ನಮಸ್ಕಾರ ಸ್ನೇಹಿತರೆ, welcome to my channel Thriveni Vlogs. ಇವತ್ತು ನಾನು ಹಾಸನ ಜಿಲ್ಲೆಯ ಕೋರವಂಗಲ ಅನ್ನುವಂತಹ ಒಂದು ಗ್ರಾಮದಲ್ಲಿ ಇದ್ದೀನಿ. ಈ ಒಂದು ಕೋರವಂಗಲ ಗ್ರಾಮ ನಮ್ಮ ಹಾಸನ ಜಿಲ್ಲೆಯಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಹೊಯ್ಸಳರ ವಾಸ್ತುಶಿಲ್ಪ ಏನಿದೆ ನಮ್ಮ ಹಾಸನ ಜಿಲ್ಲೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ವಾಸ್ತುಶಿಲ್ಪದ ತವರೂರು ಅಂದ್ರೂ ಸಹ ತಪ್ಪಾಗ್ಲಾರದು. ಅಷ್ಟೊಂದು ಅದ್ಭುತವಾದಂತಹ ದೇಗುಲಗಳು ನಮ್ಮ ಹಾಸನ ಜಿಲ್ಲೆಯಲ್ಲಿದೆ. ಪುಟ್ಟ ಊರುಗಳಲ್ಲಿಯೂ ಸಹ ಸಾಕಷ್ಟು ಒಂದು ಅದ್ಭುತ ಕೆತ್ತನೆಗಳಿಂದ ಕೂಡಿದಂತಹ ದೇಗುಲಗಳು ಇದೆ. ಅಂತಹ ಒಂದು ದೇಗುಲಗಳಲ್ಲಿ ಕೋರವಂಗಲದ ದೇಗುಲ ಕೂಡ ಒಂದು. ಹೆಚ್ಚಿನ ಒಂದು ಮಾಹಿತಿಯನ್ನ ಇವಾಗ ನೋಡೋಣ ಬನ್ನಿ. ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದನ್ನ ಕೋರವಂಗಲ ಗೇಟ್ ಅಂತ ಕರಿತೀವಿ. ಈ ಅಡ್ರೆಸ್ ಬಂದು ಹಾಸನದಿಂದ ಅರಸೀಕೆರೆಗೆ ಹೋಗುವಂತಹ ಮಾರ್ಗದ ಮಧ್ಯೆ ಈ ಕೋರವಂಗಲ ಗೇಟ್ ಸಿಗುತ್ತೆ. ಈ ಒಂದು ಗೇಟ್ನಿಂದ ನಾವು ಸುಮಾರು ಒಂದು ಎರಡೂವರೆಯಿಂದ ಮೂರು ಕಿಲೋಮೀಟ್ರು ಒಳಭಾಗಕ್ಕೆ ಹೋದರೆ ನಮಗೆ ಕೋರವಂಗಲ ಅನ್ನುವಂತಹ ಒಂದು ಗ್ರಾಮ ಇದೆ. ಸ್ನೇಹಿತರೆ, ನಾನು ನಿಮಗೆ ಮೊದಲನೆಯದಾಗಿ ತೋರಿಸುತ್ತಿರ್ತಕ್ಕಂತಹ ದೇಗುಲಗಳ ಹೆಸರು ಗೋವಿಂದೇಶ್ವರ ಮತ್ತೆ ನಾಗೇಶ್ವರ ದೇಗುಲ ಅಂತ. ಕೋರವಂಗಲಕ್ಕೆ ಬಂದ್ರೆ ಕೆರೆಯ ಪಕ್ಕದಲ್ಲಿಯೇ ಈ ಒಂದು ದೇಗುಲಗಳು ಸಿಗ್ತವೆ ನಮಗೆ. ಸೊ ಅವುಗಳನ್ನ ನಿಮಗೆ ಮೊದಲನೇದಾಗಿ ತೋರಿಸ್ತಿದ್ದೀನಿ. ಸ್ವಲ್ಪ ಬಿಸಿಲೆಲ್ಲ ಇವಾಗ ಶುರುವಾಗಿದೆ. ಸುಮಾರು ನಾನು ಬಂದಿರತಕ್ಕಂಥದ್ದು ಇವಾಗ ಮಾರ್ನಿಂಗ್ ಹನ್ನೊಂದು ಗಂಟೆ ಆಗಿದೆ. ಈಸಿಯಾಗಿ ಬರ್ಬೋದು ಕೂಡ. ನಾನು ಸ್ಕೂಟಿಯಲ್ಲಿ ಬಂದಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ನನ್ನ ಸ್ಕೂಟಿ ಆ ಕಡೆ ನೆರಳಲ್ಲಿ ನಿಲ್ಸಿದ್ದೀನಿ. ಸ್ವಲ್ಪ ಬಿಸಿಲೆಲ್ಲ ಜಾಸ್ತಿ ಇದೆಯಲ್ವಾ, ಹಾಗಾಗಿ ಮಾರ್ನಿಂಗ್ ಸ್ವಲ್ಪ ಬೇಗನೆ ರೆಡಿಯಾಗಿ ಬಂದೆ. ವಿಡಿಯೋಗಳನ್ನು ಮಾಡೋದು ತುಂಬಾ ಸುಲಭ ಅಂತ ನೀವು ತಿಳ್ಕೊಂಬೇಡಿ, ಕಷ್ಟ ಇರುತ್ತೆ. ಅದಕ್ಕೆ ತನ್ನದೇ ಆದಂತಹ ಎಫರ್ಟ್ ಇರ್ಬೋದು, ಶ್ರಮ ಇರ್ಬೋದು, ಎಲ್ಲವನ್ನ ನಾವು ಹಾಕಬೇಕಾಗ್ತದೆ. ಹಂಗಾದ್ರೆ ಮಾತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಈ ಒಂದು ದೇಗುಲ ಎ ಎಸ್ ಐ ಅಂಡರ್ ಬರೋದ್ರಿಂದ ಸಂರಕ್ಷಿತ ಪ್ರಾಚೀನ ಸ್ಮಾರಕ ಅನ್ನುವಂತಹ ಬೋರ್ಡ್ಗಳು ಸಹ ಇದೆ. ಇವುಗಳನ್ನ ಯಾವುದೇ ರೀತಿ ಇವುಗಳಿಗೆ ಹಾನಿ ಮತ್ತೆ ಧಕ್ಕೆಯನ್ನು ಉಂಟು ಮಾಡದಂತೆ ನೋಡುವಂತಹ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇರ್ತದೆ ಸ್ನೇಹಿತರೆ. ನಾಲ್ಕು ಕಂಬಗಳನ್ನ ಒಳಗೊಂಡಂತಹ ಮಂಟಪ ಎದುರುಗೊಳ್ಳುತ್ತೆ. ಈ ಒಂದು ದೇಗುಲವನ್ನ ಆ, ನಾಗೇಶ್ವರ ಮತ್ತೆ ಗೋವಿಂದೇಶ್ವರ ದೇಗುಲ ಅಂತ ಕರೀತಾರೆ. ಇದು ಈ ಒಂದು ಕೋರವಂಗಲದ ಗ್ರಾಮದಲ್ಲಿ ಮೊದಲಿಗೆ ಕಟ್ಟಲ್ಪಟ್ಟಂತಹ ದೇಗುಲ ಅಂತಾನೆ ಹೇಳ್ಬೋದು. ಆ, ಇದರ ಪಕ್ಕದಲ್ಲಿ ಒಂದು ಪ್ರಸಿದ್ಧವಾದ ದೇಗುಲ ಇದೆ, ಬೂಚೇಶ್ವರ ದೇಗುಲ ಅಂತ. ಆ ಒಂದು ದೇಗುಲವನ್ನು ಕಟ್ಟಿಸಿದಂತಹ ವ್ಯಕ್ತಿ ಬೂಚಿರಾಜ ಎಂಬಾತ. ಆತನ ಸೋದರರು ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ, ಅಂದ್ರೆ ಆ ದೇಗುಲ ನಿರ್ಮಾಣ ಆಗೋದಕ್ಕಿಂತ ಮುಂಚಿತವಾಗಿಯೇ ಈ ಒಂದು ಎರಡು ದೇಗುಲಗಳನ್ನ ಆತನ ಸೋದರರು ಆ, ಕಟ್ಟಿಸಿರ್ತಾರೆ. ಹೊಯ್ಸಳರ ಮಾದರಿಯ ದೇಗುಲ ಅಂತಾನೆ ಹೇಳ್ಬೋದು. ಆ, ಒಳಗಡೆ ಎಲ್ಲ ಹೋಗಿ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂದ್ಬಿಟ್ಟು ಇವಾಗ ನಾನು ನಿಮ್ಮನ್ನ ಒಳಭಾಗಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಒಳಭಾಗಕ್ಕೆ ಹೋದ್ರೆ ಒಂದು ಅದ್ಭುತವಾದಂತಹ ದೇವಾಲಯ ಕಂಡು ಬರುತ್ತೆ. ಯಾವ ರೀತಿ ಇದೆ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ ಅಲ್ವಾ? ಇಲ್ಲೆಲ್ಲ ಹಿಂದೆ ಎಲ್ಲ ಬಂದಾಗ ಅಷ್ಟೊಂದು ಮೇಂಟೆನೆನ್ಸ್ ಇರಲಿಲ್ಲ, ಇವಾಗೆಲ್ಲ ಪರವಾಗಿಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ನೆಸ್ ಮಾಡಿಬಿಟ್ಟು ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ನಾನು ಹೋಗ್ತಾ ಇದ್ದೀನಿ. ಇಲ್ಲೂ ಒಂದು ಮುಖಮಂಟಪದ ರೀತಿಯಲ್ಲಿ ಎದುರುಗೊಳ್ಳುತ್ತೆ. ಇಲ್ಲಿ ನೋಡ್ತಿರ್ಬೋದು ಸುತ್ತಲೂ ಏನಾದರೂ ಇಲ್ಲಿ ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಆ ಥರದ್ದು ಏನಾದ್ರು ನಡೆದ್ರೆ ಕುಳಿತುಕೊಂಡು ನೋಡಲಿಕ್ಕೆ ಜಗಲಿಯ ಆಕಾರದಲ್ಲಿ ವ್ಯವಸ್ಥೆ ಕೂಡ ಇದೆ. ಕಂಬಗಳಿದೆ. ಕಂಬಗಳ ಹೈಟು ಸಾಕಷ್ಟು ಕಮ್ಮಿ ಅಂತಲೇ ಹೇಳ್ಬೋದು, ಚೌಕಾಕಾರದಲ್ಲಿ ಇದೆ ಅಂತಲೇ ಹೇಳ್ಬೋದು ನಾಲ್ಕು ದಿಕ್ಕುಗಳಿಗೆ ಈ ರೀತಿ. ನೋಡಿ, ಮುಂಭಾಗದ ಮಂಟಪದಲ್ಲಿ ಎಷ್ಟು ಅದ್ಭುತವಾದಂತಹ ಕೆತ್ತನೆ ಇದೆ. ಆ ನಡುಭಾಗದಲ್ಲಿ ಇರ್ತಕ್ಕಂತಹ ಮೂರ್ತಿ ನೋಡಿ, ಅದನ್ನು ಇಂಟರ್ಲಾಕಿಂಗ್ ಸಿಸ್ಟಮ್ ಮೂಲಕ ಹೊರಭಾಗದಿಂದನೇ ಫಿಕ್ಸ್ ಮಾಡಿದ್ದಾರೆ ಈ ರೀತಿ. ವಾವ್. ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕೆರೆ ಗದ್ದೆ ಹಾಳ, ತೆಂಗಿನ ತೋಟಗಳು ಸಹ ಇದೆ ಈ ಒಂದು ಗ್ರಾಮದಲ್ಲಿ. ಮುಂದೆ ಹೋಗೋಣ. ಇಲ್ಲೊಂದು ಪುಟ್ಟ ಪುಟ್ಟ ಈ ರೀತಿಯ ಮಂಟಪಗಳು ಈ ರೀತಿ ಇದೆ. ಒಳಭಾಗದಲ್ಲಿ ಹಿಂದಿನ ಕಾಲದಲ್ಲಿ ದೇವರು ಇತ್ತು ಅನಿಸುತ್ತೆ, ಇವಾಗ ಇಲ್ಲ. ಈ ರೀತಿ ಇದೆ. ಈ ಮಂಟಪದ ಹೊರಭಾಗದಲ್ಲಿ ಇರ್ತಕ್ಕಂತಹ ಕೆತ್ತನೆಗಳು ಸಹ ಅತ್ಯದ್ಭುತವಾಗಿರೋದನ್ನು ಸಹ ಇಲ್ಲಿ ನೋಡ್ಬೋದು ನಾವು. ಎಷ್ಟು ನೀಟಾಗಿ ಕಾಣ್ತಿದೆ ಅಂತ ಈಗ ನೋಡ್ತಾ ಇದ್ದೀರಲ್ಲ. ಇಲ್ಲೊಂದು ಶಾಸನ ಇದೆ. ಈ ಶಾಸನ ಈ ಪಕ್ಕದಲ್ಲೇ ಇರತಕ್ಕಂತಹ ಗೋವಿಂದೇಶ್ವರ ದೇಗುಲಕ್ಕೆ ಸಂಬಂಧಪಟ್ಟಂತಹ ಒಂದು ಶಾಸನ ಅಂತಲೇ ಹೇಳ್ಬೋದು. ಇನ್ನು ದೇಗುಲದ ಒಳಭಾಗದಲ್ಲಿ ನೋಡ್ಬೋದು, ಈ ರೀತಿ ಇದೆ. ಇಲ್ಲೊಂದು ಸುಖನಾಸ, ಅಲ್ಲೊಂದು ಅಂತರಾಳ, ಗರ್ಭಗುಡಿ ಈ ರೀತಿ ಕಂಡು ಬರುತ್ತೆ. ಬಾಗಿಲು ಎಷ್ಟು ಚಿಕ್ಕದಾಗಿದೆ ಅಂತಂದ್ರೆ ತುಂಬಾನೇ ಚಿಕ್ಕದಾಗಿದೆ, ನನಗೆ ಸ್ವಲ್ಪ ತಲೆಗೊಡಿತು. ಮತ್ತೆ ಈ ಲಲಾಟ ಅಂತ ಕರಿತೀವಿ, ಈ ಭಾಗವನ್ನ ಲಲಾಟ ಅಂತ ಕರಿತೀವಿ. ಇಲ್ಲಿ ಗಜಲಕ್ಷ್ಮಿ ಇದು ಲಕ್ಷ್ಮಿ ಎಲ್ಲ ನೋಡಿ ಕುಂಭದಲ್ಲಿ ಅಭಿಷೇಕ ಮಾಡ್ತಾ ಇರೋದು. ಕುಂಭವನ್ನು ಸಹ ಎಷ್ಟು ಚಿಕ್ಕದಾಗಿ ಅದ್ಭುತವಾಗಿ ತೋರಿಸುವಂತಹ ಪ್ರಯತ್ನ ನಡೆದಿದೆ ಅಲ್ಲಿ ನೋಡಿ. ತುಂಬಾನೇ ಚಿಕ್ಕದು, ಕಮ್ಮಿ ಅಂತ ಅಂದ್ರೆ ಈ ಬಾಗಿಲು ಒಂದು ಮೂರುವರೆ ಅಡಿ ಇರ್ಬೋದು ಅಷ್ಟೇನೆ. ತಗ್ಗಿ ಬಗ್ಗಿ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಏನಾದರೂ ಈ ರೀತಿಯ ಪುಟ್ಟ ಬಾಗಿಲನ್ನ ಅಂದಿನ ಕಾಲದಲ್ಲಿ ಮಾಡಿದ್ರು ಅಂತ ಕಾಣುತ್ತೆ ನೋಡಿ. ಈ ರೀತಿ ಎಲ್ಲ ಇದೆ. ಒಳಭಾಗದಲ್ಲಿ ಯಾವುದೇ ರೀತಿಯ ದೇವರಿಲ್ಲ. ಮತ್ತೆ ಅಲ್ಲಿ ಜಾಲಾಂಧ್ರಗಳನ್ನು ಸಹ ನೀವು ನೋಡ್ಬೋದು. ನಾನು ಫುಲ್ ಏನು ಒಳಗಡೆ ಹೋಗ್ತಾ ಇಲ್ಲ. I am not feeling comfortable to go inside. ಯಾಕಂದರೆ ನಾನು ಮುಂಚೆನೂ ಒಂದ್ಸತಿ ಈ ಒಂದು ದೇವಾಲಯವನ್ನು ನೋಡಿಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಈ ಒಂದು ದೇಗುಲದ ಹೊರಭಿತ್ತಿಗಳನ್ನು ನೋಡ್ಬೋದು. ನೋಡಿ, ಈ ರೀತಿ ಕಂಬ ಇದೆ. ಕಂಬದ ಮಂಟಪದ ರೀತಿಯಲ್ಲಿ ಡಿಸೈನ್ಸನ್ನು ಮಾಡಿಕೊಂಡು ಹೋಗಿದ್ದಾರೆ. ಅಂದರೆ ಏನು ಅಷ್ಟೊಂದು ಕೆತ್ತನೆಗಳನ್ನು ಈ ಒಂದು ದೇಗುಲದ ಹೊರಭಾಗದಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಆಗಲ್ಲ. ಏಕಕೂಟ ರೀತಿಯಲ್ಲಿ ಇರ್ತಕ್ಕಂತಹ ಒಂದು ಗರ್ಭಗುಡಿ ಇದೆ. ಈ ರೀತಿ ಸುತ್ತಲೂ ತೋರಿಸುವಂತಹ ಪ್ರಯತ್ನ ನೋಡಿ.
ಹಿಂಭಾಗದಿಂದ ನೋಡಿದ್ರೆ ಈ ರೀತಿ ಕಾಣುತ್ತೆ. ಈ ದೇವಸ್ಥಾನವನ್ನು ತೋರಿಸಿ ಆಯಿತು ಸ್ನೇಹಿತರೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಈ ದೇಗುಲದ ಹೆಸರು ಬಂದು ನಾಕೇಶ್ವರ ಅಂತ. ಇದನ್ನ ಕಟ್ಟಿಸಿದಾತ ನಾಕಿಮಯ್ಯ ಎಂಬಾತ ಕಟ್ಟಿರ್ತಕ್ಕಂತಹ ದೇಗುಲ. ಇದರ ಹೊರಭಾಗದಲ್ಲಿಯೂ ಸಹ ಭಿತ್ತಿಗಳಲ್ಲಿ ಒಂದು ಏನು ಈ ರೀತಿ ಮಿನಿಯೇಚರ್ಸ್ ಅಂತ ಕರಿತೀವಿ, ಸಣ್ಣ ಮಾದರಿಯ ಗೋಪುರಗಳ ಆಕೃತಿಗಳನ್ನು ಕೆತ್ತನೆ ಮಾಡಿ ಅದರೊಳಗೆ ಹೂವಿನ ಆಕೃತಿಗಳನ್ನು ಈ ಒಂದು ಹೊರಭಾಗದ ದೇಗುಲದ ಭಿತ್ತಿ ಚಿತ್ರಗಳಲ್ಲಿ ನಾವು ನೋಡ್ಬೋದು. ಹೊರಭಾಗ ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಬಿಡ್ತಾ ಇದ್ದೀನಿ. ಮೊದಲು ಈ ರೀತಿ ಇದೆ ನೋಡಿ. ಈ ಕಡೆವರೆಗೂ ಬಂದಿದ್ದೀನಲ್ವಾ, ಈ ಸೈಡನ್ನು ತೋರಿಸ್ಬಿಡ್ತೀನಿ. ಅಪ್ಪ, ಮುಳ್ಳೆಲ್ಲ ಇದ್ದಾವೆ. ಸೊ ಗರ್ಭಗುಡಿಯಿಂದ ಒಂದು ಏನು ನೀರು ಬರ್ತಕ್ಕಂತಹ ನೀರು, ಈ ಅಭಿಷೇಕ ಪೂಜೆ ಎಲ್ಲ ಆದ ಆದಾಗ ಹೊರಬರ್ತಕ್ಕಂತಹ ನೀರು ಹೊರ ಹೋಗ್ಲಿಕ್ಕೆ ಈ ರೀತಿ ಇದೆ. ಒಂದು ಕಲ್ಲಿನ ಕೆತ್ತನೆಯಲ್ಲಿ ಯಾಳಿ ಪ್ರಾಣಿ, ಮತ್ತು ಇಲ್ಲಿ ಸಹ ಒಂದು ಲಕ್ಷ್ಮಿಯ ಮೂರ್ತಿ ಇದ್ದಿರ್ಬೋದು ಮೇ ಬಿ, ಅದನ್ನು ಸಹ ತೋರಿಸಿದ್ದಾರೆ. ಮತ್ತು ಈ ಕಡೆನೂ ಸಹ ಯಾಳಿ ಎನ್ನುವಂತಹ ಪ್ರಾಣಿಯ ಕೆತ್ತನೆಯನ್ನು ನೋಡ್ಬೋದು. ಇಲ್ಲೆಲ್ಲ ಪ್ಲೈನ್ ಇದೆ. ಸಾಕಷ್ಟು ನಶಿಸುತ್ತಿದ್ದಂತಹ ದೇಗುಲವನ್ನು ಒಂದು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಸ್ವಲ್ಪ ಸುಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಮೇಲ್ಭಾಗದ ಟೆರೆಸಲ್ಲಿ ಏನು ನೀರು ಬೀಳುತ್ತೆ, ಆ ಚಾವಣಿಗೆ ಬಿದ್ದಂತಹ ನೀರು ಹೊರ ಹೋಗ್ಲಿಕ್ಕೆ ಸಹ ಒಂದು ಪ್ರಣಾಳದ ರೀತಿಯಲ್ಲಿ ಮೇಲ್ಭಾಗದಲ್ಲಿಯೂ ಸಹ ಕೊಟ್ಟು ವ್ಯವಸ್ಥೆ ಮಾಡಿದ್ದಾರೆ. ಮಿನಿಯೇಚರ್ಸ್ ಕೆತ್ತನೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ಪು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಇಲ್ಲಿ ಅಂತ. ಈ ಭಾಗದಲ್ಲಿಯೂ ಇದೆ. ಸೊ ಇಲ್ಲಿ ಮುಳ್ಳು ಹಾಕಿದ್ದಾರೆ. ಹಿಂಗೆ ಹೋಗ್ಬಿಟ್ಟು ಒಳಭಾಗದಲ್ಲಿ ಹೇಗಿದೆ ಈ ದೇಗುಲ ಅನ್ನೋದನ್ನ ಸಹ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇದು ನಾಕೇಶ್ವರ ದೇಗುಲದ ಒಂದು ಮುಂಭಾಗದಲ್ಲಿರ್ತಕ್ಕಂತಹ ಒಂದು ಬೃಹತ್ ಆಕಾರದ ಶಾಸನ. ಈ ಒಂದು ಕೋರವಂಗಲದಲ್ಲಿ ಸುಮಾರು ಒಂದು ಮೂರು ಶಾಸನಗಳಿದೆ. ಎಲ್ಲವೂ ಅಷ್ಟೇ ಈ ರೀತಿ ಎತ್ತರವಾಗಿ ಬೃಹದಾಕಾರದಲ್ಲಿ ಇರ್ತಕ್ಕಂಥದ್ದು. ಹಳೆಗನ್ನಡದಲ್ಲಿ ಈ ಒಂದು ಬರವಣಿಗೆಗಳು ಇರೋದನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಅಕ್ಷರಗಳು ಮಾತ್ರ ತುಂಬಾ ದುಂಡಾಗಿ ಮುದ್ದು ಮುದ್ದಾಗಿವೆ ನೋಡಲಿಕ್ಕೆ. ನಮಗೆಲ್ಲ ಹಳೆಗನ್ನಡ ಓದಲಿಕ್ಕೆ ಬರಲ್ಲ. ಅಲ್ಲಿ ಮೇಲೆ ಲಾಂಛನಗಳನ್ನು ಸಹ ನೋಡ್ಬೋದು, ಯಾರ ಕಾಲದಲ್ಲಿ ಆದದ್ದು ಎಂಬುದಕ್ಕೆ. ದೇಗುಲವನ್ನು ನೋಡೋಣ. ಈ ರೀತಿ ಇದೆ ನಾಕೇಶ್ವರ ದೇಗುಲ ಅಂತ. ಸೊ ಇಲ್ಲಿ ನೋಡ್ಬೋದು, ಇದನ್ನು ಭುವನೇಶ್ವರಿ ಅಂತ ಕರಿತೀವಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಇಲ್ಲೆಲ್ಲ ಕೆತ್ತನೆಗಳು ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಇದರ ಒಂದು ಎದುರು ಭಾಗದಲ್ಲಿಯೂ ಸಹ ಒಂದು ಈ ರೀತಿಯ ಗರ್ಭಗುಡಿಯ ಅಂಗಳ ಇದೆ. ಮೇಲ್ಭಾಗದಲ್ಲಿ ಏನು ಡಿಸೈನ್ಸ್ ಇಲ್ಲ.
ಸೊ ಶಿಖರದ ಮಾದರಿಗಳು. ಗರ್ಭಗುಡಿಯಲ್ಲಿ ಯಾವುದೇ ರೀತಿಯ ದೇವರಿಲ್ಲ, ದೇವರಿಲ್ಲ ಆದರೆ ದೇಗುಲ ಇದೆ. ಇಲ್ಲಿ ನೋಡ್ಬೋದು ಬಾಗಿಲಿನ ಕೆತ್ತನೆ ಯಾವ ರೀತಿ ಇದೆ ಅಂತ. ದ್ವಾರಪಾಲಕರು ಇಬ್ಬರನ್ನ ತೋರಿಸಲಾಗಿದೆ. ಇಲ್ಲೊಂದು ಗಜಲಕ್ಷ್ಮಿ. ಒಳಭಾಗಕ್ಕೆ ಹೋದರೆ ಒಂದು ನವರಂಗ ಎದುರುಗೊಳ್ಳುತ್ತೆ. ಕತ್ಲಿದೆ ಭಾಳ. ಸೊ ಈ ರೀತಿ ಒಂದು ಸುಖನಾಸದಲ್ಲಿ ಮಂಟಪಗಳನ್ನು ಸಹ ನೋಡ್ಬೋದು ಪುಟ್ಟದಾಗಿ. ಗರ್ಭಗುಡಿಯಲ್ಲಿ ಯಾವುದೇ ರೀತಿಯ ದೇವರು ಇಲ್ಲ. ಇಲ್ಲಿ ಮೇಲ್ಛಾವಣಿಯಲ್ಲಿಯೂ ಸಹ ಸಾಕಷ್ಟು ಭುವನೇಶ್ವರಿಗಳಲ್ಲಿ ಕೆತ್ತನೆಗಳಿದೆ, ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಈ ಸೆಂಟರ್ ನೋಡಿ, I think ಅಷ್ಟದಿಕ್ಪಾಲಕರನ್ನು ತೋರಿಸಿರ್ಬೋದು ಅಂತ ಅನಿಸುತ್ತೆ. ಬೆಳಕಿನ ಅಭಾವ ಇರೋದ್ರಿಂದ ಅಷ್ಟೊಂದು ನೀಟಾಗಿ ಗೋಚರ ಆಗ್ತಾ ಇಲ್ಲ. ಮತ್ತು ಇಲ್ಲೆಲ್ಲ ಕೆತ್ತನೆಗಳನ್ನು ಸಹ ನಾವು ನೋಡ್ಬೋದು. ನೋ ಬೆಳಕಿನ ವ್ಯವಸ್ಥೆಗೆ ಈ ರೀತಿ ಜಾಲಂಧ್ರಗಳ ಕೆತ್ತನೆಯನ್ನು ಸಹ ನೋಡ್ಬೋದು. ಎಷ್ಟು ಒಂದು ಒಂಬತ್ತು ರಂಧ್ರಗಳನ್ನು ಕೊಟ್ಟು ಹೂವಿನ ಮಾದರಿಯನ್ನು ಇಟ್ಟು ಈ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ. ಸಾಕಷ್ಟು ಪ್ರವಾಸಿಗರು ಇಂದಿಗೂ ಸಹ ಈ ದೇಗುಲಗಳನ್ನು ನೋಡಲಿಕ್ಕೆ ಬರ್ತಾರೆ. ಇಲ್ಲಿನ ರಂಧ್ರಗಳು ಸ್ವಲ್ಪ ಜಾಸ್ತಿ ಇದೆ. ಈ ಡಿಸೈನ್ ಬೇರೆ, ಆ ಕಡೆ ಇರೋ ಡಿಸೈನ್ ಬೇರೆ. ಇಲ್ಲೂ ಸಹ ಮಂಟಪ ಇತ್ತು ಅನಿಸುತ್ತೆ. ಸೊ ಅದೆಲ್ಲ ನಶಿಸಿ ಹೋಗಿದೆ. ಅದರ ಏನು ಒಂದು ಪಳೆಯುಳಿಕೆಗಳು ಈ ರೀತಿ ಅಲ್ಲಲ್ಲಿ ಬಿದ್ದಿರುವುದನ್ನು ಸಹ ನೋಡ್ಬೋದು. ಸಾಕಷ್ಟು ಹಾಳಾಗಿದೆ. ಹೊಯ್ಸಳರ ದೊರೆ ನರಸಿಂಹನ ಮಂತ್ರಿಯಾದಂತಹ ಗೋವಿಂದಯ್ಯನಿಂದ ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ನಿರ್ಮಿಸಲ್ಪಟ್ಟಂತಹ ಗೋವಿಂದೇಶ್ವರ ದೇವಾಲಯದಲ್ಲಿ ಗರ್ಭಗೃಹ, ಸುಖನಾಸಿ ಹಾಗೂ ನವರಂಗವನ್ನು ಹೊಂದಿದೆ. ಈ ದೇವಾಲಯವು ಉತ್ತರ ಮತ್ತು ದಕ್ಷಿಣ ಎರಡೂ ಕಡೆಗಳಿಂದ ಪ್ರವೇಶ ದ್ವಾರವನ್ನು ಹೊಂದಿದ್ದು ಮುಖಮಂಟಪದ ಮೂಲಕ ನವರಂಗಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳುತ್ತವೆ. ಗೋವಿಂದೇಶ್ವರ ದೇಗುಲವು ಅಷ್ಟಭುಜಾಕೃತಿಯ ಪಕ್ಕೆಲುಬುಗಳನ್ನು ಹೊಂದಿರುವಂತಹ ಪಾಳು ಬಿದ್ದಿರುವ ಗುಮ್ಮಟವನ್ನು ಹೊಂದಿದೆ. ಇಲ್ಲಿನ ಅಲಂಕೃತವಾದ ಹೊರಗಿನ ಗೋಡೆಗಳು ಒಂದು ಅಥವಾ ಎರಡು ಅರೆ ಕಂಬಗಳ ಮೇಲೆ ವಿನ್ಯಾಸಗೊಳಿಸಲಾದ ಗೋಪುರಗಳನ್ನು ಹೊಂದಿರುತ್ತದೆ. ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ನಿರ್ಮಿಸಲಾದಂತಹ ಮುಖಮಂಟಪದಲ್ಲಿ ಮಹಿಷಿ ಮರ್ದನಿಯ ಸುತ್ತಲೂ ಅಷ್ಟದಿಕ್ಪಾಲಕರನ್ನು ಹೊಂದಿರುವ ಅಲಂಕೃತ ಚಾವಣಿಯನ್ನು ಕಾಣಬಹುದು. ಈ ದೇವಾಲಯದಲ್ಲಿ ಉಲ್ಲೇಖವಿರುವಂತಹ ಮೂರು ಶಾಸನಗಳು ಈ ಒಂದು ದೇವಾಲಯದ ಅಂಗಳದಲ್ಲಿ ದೊರೆತಿದೆ. ಇನ್ನು ನಾಗೇಶ್ವರ ದೇವಾಲಯ. ಕೋರವಂಗಲದ ನಾಗೇಶ್ವರ ಮತ್ತು ಗೋವಿಂದೇಶ್ವರ ದೇವಾಲಯಗಳು ಅವಳಿ ದೇವಾಲಯಗಳಾಗಿವೆ. ನಾಗೇಶ್ವರ ದೇವಾಲಯವು ಅಲಂಕೃತವಾಗಿದ್ದು ಗಾತ್ರದಲ್ಲಿ ಚಿಕ್ಕದಾಗಿದೆ ಮತ್ತೆ ಬೂಚೇಶ್ವರ ದೇವಸ್ಥಾನಕ್ಕಿಂತ ಹೆಚ್ಚು ಸರಳವಾಗಿದೆ. ಈ ದೇವಾಲಯವನ್ನು ಹೊಯ್ಸಳರ ದೊರೆ ಒಂದನೇ ನರಸಿಂಹನ ಆಳ್ವಿಕೆಯ ಕಾಲದಲ್ಲಿ ನಾಕೀಮಯ್ಯ ಎಂಬಾತ ನಿರ್ಮಿಸಿದನು. ಈ ದೇವಾಲಯವು ಗರ್ಭಗೃಹ, ತೆರೆದ ಸುಖನಾಸಿ, ನವರಂಗ ಮತ್ತು ಮುಖಮಂಟಪವನ್ನು ಹೊಂದಿದೆ. ನವರಂಗವು ಚೌಕಾಕಾರದ ಜಾಲಾಂಧ್ರಗಳನ್ನ ಮತ್ತಮವಾದ ದ್ವಾರಬಾಗಿಲನ್ನ ಹೊಂದಿದೆ. ನವರಂಗ ವಿತಾನದಲ್ಲಿ ಮೇಲ್ಛಾವಣಿಯ ಮಧ್ಯ ನಟರಾಜನ ಶಿಲ್ಪ ಮತ್ತು ಸುತ್ತಲೂ ಸಂಗೀತಕಾರರ ಶಿಲ್ಪಗಳನ್ನು ಕೆತ್ತಲಾಗಿದೆ. ಮುಖಮಂಟಪದ ವಿಧಾನವು ಭವ್ಯವಾದ ಕೆತ್ತನೆಯನ್ನು ಹೊಂದಿದೆ. ಒಂದು ಅಥವಾ ಎರಡು ಅರ್ಧಗಂಬಗಳನ್ನು ತೋರಿಸುವಂತಹ ಹೊರಗಿನ ಗೋಡೆಗಳು ಗೋಪುರಗಳಿಂದ ಆಕ್ರಮಿಸಲ್ಪಟ್ಟಿವೆ. ಮೇ ಬಿ ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀವಲ್ಲ, ಈ ರೀತಿಯ ಮಂಟಪ ಈ ಭಾಗದಲ್ಲಿಯೂ ಇತ್ತು ಅನ್ಸುತ್ತೆ. ಕಾಲಾನಂತರ ಅದು ನಶಿಸಿ ಹೋಗಿದ್ದಿರ್ಬೋದು. ಅದರ ಪಳೆಯುಳಿಕೆಗಳು ಮೇ ಬಿ ಈ ರೀತಿ ಬಿದ್ದಿರಬಹುದಾ ಅಂತ ಈ ಭಾಗದಲ್ಲೆಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ದೇಗುಲದ ಬಗ್ಗೆ ನೀಡಿದಂತಹ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಾದರೂ ಕೋರವಂಗಲ ಗ್ರಾಮದಿಂದ ಅಥವಾ ನಮ್ಮ ಹಾಸನ ಜಿಲ್ಲೆಯಿಂದ ಈ ಒಂದು ವಿಡಿಯೋವನ್ನು ನೋಡಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.